ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಯುಗಾದಿ ವರ್ಷ ಫಲ ವಿಶೇಷ ಕಾರ್ಯಕ್ರಮ. ನಾನು ವೀಣಾ ಪೂಜಾರಿ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೌದು, ಯುಗಾದಿ ಮತ್ತೆ ಬಂದಿದೆ. ಇದೇ ಮಂಗಳವಾರ ಒಂಬತ್ತನೆಯ ತಾರೀಕು ಯುಗದ ಆದಿ ಮತ್ತೆ ಬಂದಿದೆ. ಸಾಮಾನ್ಯವಾಗಿ ಹಿಂದೂಗಳಿಗೆ ಬಹಳ ವಿಶೇಷವಾದಂತಹ ಹಬ್ಬ ಇದು. ಹೊಸ ವರ್ಷದ ಆರಂಭ ಮತ್ತು ವರ್ಷದ ಮೊದಲನೆಯ ಹಬ್ಬವೇ ಈ ಯುಗಾದಿ ಹಬ್ಬ. ಯುಗಾದಿ ಎರಡು ಸಾವಿರದ ಇಪ್ಪತ್ನಾಲ್ಕು ಪಂಚಾಂಗದಲ್ಲಿ ಶ್ರೀ ಕ್ರೋಧಿ ನಾಮ ಸಂವತ್ಸರದ ಆರಂಭವನ್ನ ಸೂಚಿಸುತ್ತೆ. ಇದರ ಜೊತೆ ಜೊತೆಗೆ ಹಿಂದೂ ಹೊಸ ವರ್ಷ ಎರಡು ಸಾವಿರದ ಎಂಬತ್ತೊಂದು ಕೂಡ ಆರಂಭ ಆಗ್ತಾ ಇದೆ. ಗ್ರಹಗಳ ಸ್ಥಾನಗಳು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಅವಧಿ ಈ ಕುಂಭರಾಶಿಯಲ್ಲಿ ಜನಿಸಿದವರಿಗೆ ಮಿಶ್ರ ಫಲಿತಾಂಶವನ್ನ ತರಬಹುದು ಅಂತ ಸೂಚಿಸ್ತಾ ಇದೆ. ಇದು ಬದಲಾವಣೆ ಮತ್ತು ಪರಿವರ್ತನೆಯ ಸಮಯ ಆಗಬಹುದು. ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಅವಕಾಶಗಳು ಮತ್ತು ಸವಾಲುಗಳನ್ನು ಕೂಡ ತರಬಹುದು. ಈ ಹಿಂದೂ ಹೊಸ ವರ್ಷ ಕುಂಭರಾಶಿಯಲ್ಲಿ ಜನಿಸಿದವರಿಗೆ ಹೇಗಿರಲಿದೆ? ಕೇವಲ ಕುಂಭರಾಶಿಯವರಿಗೆ ಮಾತ್ರ ಅಲ್ಲ, ಮೇಷದಿಂದ ಮೀನ ರಾಶಿಯವರೆಗೂ ಕೂಡ ಯಾವ ರೀತಿಯಾದ ಫಲ ತರುತ್ತೆ ಅನ್ನುವಂಥದ್ದು ಬಹಳ ಮುಖ್ಯ. ಹಾಗಾಗಿ ಸಾಮಾನ್ಯವಾಗಿ ಯುಗಾದಿ ಬಂತು ಅಂದರೆ ಸಾಕು, ಪ್ರತಿಯೊಬ್ಬರೂ ಕೂಡ ಈ ವರ್ಷ ಹೇಗಿದೆಯಪ್ಪ, ವರ್ಷದ ಫಲಾಫಲ ಏನು, ಯೋಗ ಯೋಗ ಏನು ಅಂತ ತಿಳಿದುಕೊಳ್ಳೋದಕ್ಕೆ ಕಾತರರಾಗಿರ್ತಾರೆ. ಹಾಗಾದರೆ ಈ ವರ್ಷ ಹೇಗಿದೆ, ಈ ವರ್ಷ ಯಾವ ರಾಶಿಯವರಿಗೆ ಬೇವು, ಯಾವ ರಾಶಿಯವರಿಗೆ ಬೆಲ್ಲ, ಜೊತೆಗೆ ಈ ವರ್ಷ ಶುಭ ಅಶುಭ ಇದ್ದಂತಹ ಸಂದರ್ಭದಲ್ಲಿ ಏನು ಮಾಡಬೇಕು ಅನ್ನುವಂಥ ಪ್ರಶ್ನೆಯೂ ಕೂಡ ಇದರ ಜೊತೆ ಜೊತೆಗೆ ಇರುತ್ತೆ. ಹಾಗಾದರೆ ಎಲ್ಲ ವಿಚಾರವನ್ನು ಇವತ್ತಿನ ವಿಶೇಷ ಕಾರ್ಯಕ್ರಮ ಯುಗಾದಿ ವರ್ಷ ಫಲದಲ್ಲಿ ನೋಡೋಣ. ಇದರ ಜೊತೆಗೆ ಯುಗಾದಿ ಹಬ್ಬದ ಹಿನ್ನೆಲೆ ಏನು, ಮಹತ್ವ ಏನು, ಆಚರಣೆ ಹೇಗೆ, ಎಲ್ಲವನ್ನೂ ಕೂಡ ತಿಳಿದುಕೊಳ್ಳೋಣ. ಇದನ್ನು ತಿಳಿಸ್ಕೊಡ್ತಾರೆ ದೈವಜ್ಞ ಹರೀಶ್ ಕಶ್ಯಪ್ ಅವರು ನಮ್ಮ ಜೊತೆ ಕಾರ್ಯಕ್ರಮದಲ್ಲಿದ್ದಾರೆ. ಹರೀಶ್ ಕಶ್ಯಪ್ ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ
ಹರೀಶ್ ಕಶ್ಯಪ್ ಅವರೇ, ಯುಗಾದಿ ಹಬ್ಬದ ಸಂಭ್ರಮದಲ್ಲಿದ್ದೀವಿ. ಇನ್ನೇನು ಎರಡು ದಿನಗಳು ಮಾತ್ರ ಬಾಕಿ ಉಳಿದಿದೆ.
ಹೌದು
ಹಿಂದೂಗಳಿಗೆ ಬಹಳ ವಿಶೇಷವಾದಂತಹ ಹಬ್ಬ ಇದು.
ಹೌದು.
ಮಂಗಳವಾರ ಬಂದಿದೆ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ ನಾಲ್ಕು. ಹಾಗಾದರೆ ಏನು ವಿಶೇಷ ಈ ಬಾರಿಯ ಯುಗಾದಿ ಹಬ್ಬ?
ಗುರು ಶ್ರೀರ್ಬ್ರಹ್ಮಣೋ ವಿಷ್ಣು ಸುರಾಣಾಂಚ ಗುರೋರ್ಗುರು ಮೂಲಭೂತ ಗುರು ಸರ್ವಜನಾನಾಂ ಪುರುಷೋತ್ತಮಃ. ಶ್ರೀ ಗುರುಭ್ಯೋ ನಮಃ. ಸುವರ್ಣವಾಹಿನಿಯ ಸಮಸ್ತ ನಿಮ್ಮೆಲ್ಲರಿಗೂ, ಕನ್ನಡ ಬಂಧುಗಳಿಗೂ, ದೇಶದ ಜನತೆಗೂ ಹೊಸ ಯುಗಾದಿ ವರ್ಷದ ಶುಭಕಾಮನೆಗಳು, ಶುಭಾಶಯಗಳು. ಕ್ರೋಧಿನಾಮ ಸಂವತ್ಸರ ಅನ್ನೋದು ಮೂವತ್ತ ಏಳನೇ ಮೂವತ್ತೆಂಟನೇ ಸಂವತ್ಸರ ಆಗ್ತದೆ.
ಹೆಸರೇ ಹೇಳುವಂತೆ ಕ್ರೋಧವಾಗಿ ಇರ್ತಕ್ಕಂಥದ್ದು. ಯಾಕೆ ಅಂತಂದರೆ ಮಂಗಳವಾರ ಬರ್ತಕ್ಕಂಥದ್ದು ಅಂತ.
ಹೌದು. ಹ್ಮ್
ಹಾಗಾಗಿ ಕುಜ ಅಂದರೆ ಕೋಪಿಷ್ಟ ಅಂತಂತ, ಅಂದರೆ ರಕ್ ರಕ್ತಕ್ಕೆ ಕಾರ ಕಾರಕರ್ತನು, ಭೂಮಿಗೆ ಕಾರಕರ್ತನು, ಈ ರೀತಿಯ ಅಂದರೆ ಶೌರ್ಯ ಮತ್ತು ಸಾಹಸವನ್ನು ಪ್ರತಿನಿಧಿಸ್ತಕ್ಕಂತಹ ಗ್ರಹ ಕುಜ. ಹಾಗಾಗಿ ಶೌರ್ಯ ಸಾಹಸಕ್ಕೆ ಬೇಕಾಗಿರ್ತಕ್ಕಂಥದ್ದು ಮನುಷ್ಯನಿಗೆ ಒಂದು ಉಗ್ರ ಸ್ವಭಾವ ಬೇಕು. ಆ ಅರ್ಥದಲ್ಲಿ ಕ್ರೋಧಿನಾಮ ಸಂವತ್ಸರ ಅಂತ. ಇನ್ನು ಯುಗಾದಿ ಕೃದ್ಯುಗಾವರ್ತೋ ನೈಕಮಾಯೋ ಮಹಾಶನಃ ಅಂತಂತ ಸಹಸ್ರನಾಮದಲ್ಲಿ ಹೇಳದಂತೆ ಯುಗಾದಿ ಕೃತ್ ಅಂದರೆ ರವಿಯು ದೇವತೆಗಳ ರಾಶಿಯಾಗಿರ್ತಕ್ಕಂತಹ ಮೀನ ಮೇಷಾದಿ ಪೂರ್ವ ಸಂಚಾರ ಕಾಲದಲ್ಲಿ ಇದ್ದಾಗ ಮನುಷ್ಯ ಮಾತ್ರರಿಗೆ ಇರತಕ್ಕಂತಹ ತೇಜಸ್ಸು ಮತ್ತು ಜೀವನದ ಓಜಸ್ಸು, ಜೀವನಕ್ಕೆ ಬೇಕಾಗಿರ್ತಕ್ಕಂತಹ ಸತ್ವವನ್ನು ಕೊಡ್ತಕ್ಕಂಥದ್ದು. ಆದ್ದರಿಂದ ಹಾಗಾಗಿ ಅದು ಯುಗಾದಿ. ಪ್ರತಿ ವರ್ಷವೂ ಯಾವಾಗ ದೇವತಾ ರಾಶಿಗಳಲ್ಲಿ ಸೂರ್ಯನ ತೇಜಸ್ಸು ಬರ್ತದೆ ಆಗ ಜಗತ್ತಿನಲ್ಲಿ ಏಳಿಗೆ, ಜಗತ್ತಿನಲ್ಲಿ ಬೆಳಕು, ವಿಶೇಷವಾಗಿ ಪೌರಾತ್ಯರಾಗಿರ್ತಕ್ಕಂಥ ಈಸ್ಟರ್ನ್ ಹೆಮಿಸ್ಫಿಯರಲ್ಲಿ ಇರ್ತಕ್ಕಂಥ ನಮಗೆ ಅತ್ಯಂತ ಚಟುವಟಿಕೆಯ ಸಮಯ. ಹಾಗಾಗಿ ಇದು ಯುಗಾದಿ ಅಂತಂತ. ಈ ಸಂವತ್ಸರಕ್ಕೆ ನಾನಾ ಜನರು ಇದನ್ನು ಬಹಳ ಭಯಭೀತರಾಗಿರ್ತಕ್ಕಂಥ ಒಂದು ವಿಷಯ ಇದೆ.
ಹ್ಮ್ ಹ್ಮ್ ಭಯ ಭಯ ಅಂತ ಅಂದ್ರಿ, ಸಾಮಾನ್ಯವಾಗಿ ಭಯ ಅಂತಂದ್ರೆ ಗ್ರಹಣ ನೆನಪಾಗುತ್ತೆ, ಒಂದು ಶನಿ ನೆನಪಾಗುತ್ತೆ.
ಯಾಕಂದರೆ ಕ್ರೋಧಿ ಕ್ರೋ
ಸೊ ಈಗ ಗ್ರಹಣದ ಹಿನ್ನೆಲೆ ಬೇರೆ, ಜೊತೆಗೆ ಸಂವತ್ಸರದ ಬದಲಾವಣೆ, ಚುನಾವಣಾ ಪರ್ವ.
ಹೌದು, ಅದು ಅದೇ ಹೇಳೋಣ ಅಂತಿದ್ದೆ ಈಗ. ಇವತ್ತು ಇವತ್ತು ನಾಳೆ ಹಾಂ ಚುನಾವಣೆ ಪರ್ವ ಎಲ್ಲದಕ್ಕಿಂತ ದೊಡ್ಡ ಗ್ರಹಣ ಅದು, ಅದು ಅದು ಕಳಿಬೇಕು.
ಹೌದು.
ಈಗ ಇವತ್ತು ನಾಳೆ ಗ್ರಹಣದ ಪ್ರಭಾವವೂ ಇರ್ತದೆ, ನಮಗೆ ಕಾಣೋದಿಲ್ಲ. ಈಸ್ಟರ್ನ್ ಟೈಮ್ಗೆ ಅಲ್ಲಿ ಮಧ್ಯರಾತ್ರಿಯಲ್ಲಿ, ಅಲ್ಲಿ ಬೆಳಗ್ಗೆ, ನಮಗೆ ಇಲ್ಲಿ ರಾತ್ರಿ ಆಗಿರುತ್ತೆ.
ಹ್ಮ್
ಹಾಗಾಗಿ ಗ್ರಹಣವೂ ಇಲ್ಲ. ಆದರೆ ಗ್ರಹಣದ ಪ್ರಭಾವಗಳು ನಾವು ನೋಡ್ತಾ ಇದ್ದೇವೆ. ಆಲ್ರೆಡಿ ಫಾರಿಸ್ಟ್ ಕಂಟ್ರೀಸ್ನಲ್ಲಿ ಪ್ರಬಲವಾಗಿರ್ತಕ್ಕಂಥ ಭೂಕಂಪ ಫೆಬ್ರವರಿಯಲ್ಲೇ ಹೇಳಿದ್ದೆ, ನಿಮ್ಮ ಚಾನಲ್ನಲ್ಲೇ ಹೇಳಿದ್ದೆ.
ಹ್ಮ್
ಭೂಕಂಪಗಳು ಎಲ್ಲೆಲ್ಲಿ ಆಗುತ್ತೆ, ಯಾಕೆ ಯಾಕೆ ಆಗುತ್ತೆ, ಮೇ ಮೇ ಕಳೆಯೋವರೆಗೂ ಬಹಳ ಎಚ್ಚರಿಕೆಯಿಂದ ಇರಬೇಕು ಜನರು ಇತ್ಯಾದಿಗಳನ್ನು ವಿಸ್ತಾರವಾಗಿ ನೀವು ಡಿಸ್ಕಸ್ ಮಾಡಿಸಿದ್ರಿ ನನ್ನ ಕೈಲಿ. ಅದೇ ರೀತಿ ಫಾರ್ ಈಸ್ಟ್ ಕಂಟ್ರೀಸ್ನಲ್ಲಿ ಇದಾಗಿದೆ. ನಿನ್ನೆ ನ್ಯೂಯಾರ್ಕಲ್ಲಿ ಕೂಡ ಅರ್ಥ್ಕ್ವೇಕ್ ಆಗಿದೆ, ಭೂಕಂಪ ಆಗಿದೆ.
ಹ್ಮ್ ಹ್ಮ್
ಅದು ಇನ್ನೂ ವಿಸ್ತಾರ ಆಗ್ತಕ್ಕಂತಹ ಸಂದರ್ಭ ಜೂನ್ ಕೊನೆಯ ವಾರದವರೆಗೂ ಈ ಭೂಕಂಪನಾದಿ ದೋಷಗಳು ಏನು ಒತ್ತಟ್ಟು ಬರ್ತಾ ಇರ್ತದೆ. ಅದಕ್ಕೆ ವಿಶೇಷವಾಗಿ ಕಾರಣ ಈ ಕುಜನ ವರ್ಷ ಪ್ರಾರಂಭ ಆಗ್ತಾ ಇರುವುದೂ ಕೂಡ ಮತ್ತು ಶನಿಯು ತನ್ನ ಕೇಂದ್ರ ಸ್ಥಾನದಲ್ಲಿ ಇರ್ತಕ್ಕಂಥ ಇನ್ನೂ ಎರಡು ವರ್ಷ ಇದೆ. ನಾನು ಪದೇ ಪದೇ ಹೇಳ್ತಿದ್ದೀನಿ, ಹೋದ ವರ್ಷದಿಂದಲೂ ಶನಿ ಕುಂಭಕ್ಕೆ ಬಂದಾಗ, ಶನಿಯನ್ನು ರವಿ ಬೆರೆತಾಗ, ಶನಿಯನ್ನು ಕುಜ ಬೆರೆತಾಗ, ಶನಿಯ ವರ್ಷ ಇದು, ಶನಿಯ ವರ್ಷ ಬಹಳ ವಿಶೇಷವಾಗಿರ್ತಕ್ಕಂಥದ್ದು, ಆದರೆ ಬಹಳ ಮಾರಕವಾಗಿರ್ತಕ್ಕಂಥದ್ದು ಅಂತನೂ.
ಹ್ಮ್ ಹ್ಮ್
ಈ ಈ ವರ್ತಮಾನಗಳೆಲ್ಲ ಯಾರ ಕೇಂದ್ರದಲ್ಲಿ, ಯಾವ ಗ್ರಹನು ಕೇಂದ್ರದಲ್ಲಿ ಇದ್ದಾನೆ ಅಂತಹ ಫಲವನ್ನು ಈ ಲೋಕವು ಅನುಭವಿಸ್ತದೆ ಅಂತಂತ ಶಾಸ್ತ್ರ ವಿಷಯವಾಗಿ. ಹಾಗಾಗಿ ಕುಂಭವು ಶನಿಗೆ ಕೇಂದ್ರ ರಾಶಿ. ಹಾಗಾಗಿ ಇದು ಶನಿಯ ವರ್ಷ ಅಂತಂತ ಈ ವರ್ಷವೂ ಅಷ್ಟೇ, ಮುಂದಿನ ವರ್ಷವೂ ಅಷ್ಟೇನೆ. ಹಾಗಾಗಿ ಇದು ಜನಾಂಗೀಯ ಕಲಹಗಳಿಗೆ ಮತ್ತು ರಾಜಕೀಯ ಜಿದ್ದುಗಳಿಗೆ, ಇನ್ನು ಇನ್ನೊಬ್ಬರ ಸೊತ್ತನ್ನು ಅಪಹಾರ ಮಾಡ್ತಕ್ಕಂತಹ ಒಂದು ಏನು ದುರ್ಬುದ್ಧಿಗಳಿಗೆ, ರಾಜಕೀಯ ಮುತ್ಸದ್ದಿತನ, ರಾಜಕೀಯ ಪಲ್ಲಟಗಳಾಗ್ತಕ್ಕಂಥದ್ದು, ಅದಕ್ಕಾಗಿ ಜನಾಂಗೀಯ ಕಲಹಗಳಾಗ್ತಕ್ಕಂಥದ್ದು, ಜಾತಿ ವೈಷಮ್ಯಗಳು ಮೂಡ್ತಕ್ಕಂಥದ್ದು, ಇದೆಲ್ಲ ಈಗ ನಾನು ಈ ಒಂದು ತಿಂಗಳ ಎರಡು ತಿಂಗಳಿಂದ ಆಗ್ತಾ ಇರೋದಲ್ಲ, ನಾವು ಎರಡು ವರ್ಷದಿಂದ ಮೂರು ವರ್ಷದಿಂದ ನೋಡ್ತಾ ಇದ್ದೀವಿ. ಅದು ಇದರ ಏಳಿಗೆಗಳು ಜಾಸ್ತಿ ಆಗ್ತಾ ಇರೋದನ್ನು ನಾವು ನೋಡಿದಾಗ ಶಾಸ್ತ್ರಗಳಲ್ಲಿ ಏನು ಹೇಳಿದ್ದಾರೆ, ಪಾಪಗ್ರಹನು ಕೇಂದ್ರ ರಾಶಿಯಲ್ಲಿ ಇದ್ದಾಗ ಯಾವ ರೀತಿಯ ಫಲವು ಆರ್ಜನೆ ಆಗ್ತದೆ ಅಂತ. ಇನ್ನು ಈ ಸಂವತ್ಸರದ ವಿಷಯಕ್ಕೆ ಬಂದರೆ ನಾನಾಗಲೇ ಹೇಳಿದಂತೆ ಕ್ರೋಧ ಅಂತಂದರೆ ಅದು ಬರೀ it's not about only negativity, ಅದನ್ನು ಮಾತ್ರ ಹಾಗೆ ತಗೊಳ್ಬಾರ್ದು. ಯಾಕಂದರೆ ಅದೇ ಸಹಸ್ರನಾಮದಲ್ಲಿ ಕ್ರೋಧ ಕ್ರೋಧ ಕೃತ್ಕರ್ತ ವಿಶ್ವಬಾಹುರ್ ಮಹೀಧರ ಅಂತಂತ ಭಗವಂತನನ್ನು ಕ್ರೋಧ ಅಂತಕ್ಕಂಥ ಹೆಸರಿಂದನೂ ಕರೆದಿದ್ದಾರೆ. ಹಾಗಾಗಿ ನಮಗೆ ಕ್ರೋಧಾದಿ ವಿಷಯಗಳು ಈ ಜಗತ್ತಿನಲ್ಲಿ ಸಾಹಸವನ್ನು, ಧೈರ್ಯವನ್ನು ಮತ್ತು ಎಲ್ಲೆಗಳನ್ನು ಮೀರಿ ಹೋಗ್ತಕ್ಕಂಥ, ಅಂದರೆ ನಮಗಿರ್ತಕ್ಕಂಥ ಪರಿಸ್ಥಿತಿಯನ್ನು ದಾಟಿ ಹೋಗಲಿಕ್ಕೆ ಬೇಕಾಗಿರ್ತಕ್ಕಂತಹ ಶಕ್ತಿಯನ್ನು ಈ ಜಗತ್ತಿನಲ್ಲಿ ಉಂ ಉಂಟು ಮಾಡಬೇಕು. ಆ ಉಂಟು ಮಾಡ್ತಕ್ಕಂಥ ಶಕ್ತಿ ಅನೇಕ ಶಕ್ತಿಯಲ್ಲಿ ಕ್ರೋಧ ಅಂತಕ್ಕಂಥದ್ದು ಒಂದು ಶಕ್ತಿ. ಯಾರ ಮೇಲೆ ಕ್ರೋಧ? ಶನಿಯು ಕೇಂದ್ರದಲ್ಲಿ ಇರುವುದರಿಂದ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಅಂತ. ಇವಾಗ ನರಸಿಂಹದೇವರು ಅವತಾರ ಮಾಡದೆ ಹೋದರೆ ಈ ಪ್ರಹ್ಲಾದನನ್ನು ರಕ್ಷಣೆ ಮಾಡುವವರು ಯಾರು? ಅಥವಾ ಹಿರಣ್ಯಾಕ್ಷ ಹಿರಣ್ಯಕಶ್ಯಪಾದಿಗಳನ್ನು ಸಂಹಾರ ಮಾಡುವವರು ಯಾರು? ಹಾಗಾಗಿ ಯಾವುದೋ ಒಂದು ಏಳಿಗೆಯನ್ನು ಅಥವಾ ದುಷ್ಪ್ರವೃತ್ತಿಯನ್ನು ಕಂಟ್ರೋಲ್ ಮಾಡಲಿಕ್ಕೋಸ್ಕರ ಕೆಲವೊಂದು ಉಗ್ರ ಸ್ವಭಾವದ ಕೆಲವೊಂದು ಉಗ್ರ ಕಾಲವನ್ನು ಕಾಲನಾಮಕನಾಗಿರ್ತಕ್ಕಂಥ ಭಗವಂತ ಅದನ್ನು ರೂಢಿಗೊಳಿಸ್ತಾನೆ. ಆ ರೂಢಿಗೊಳಿಸ್ತಕ್ಕಂತಹ ವರ್ಷಗಳಲ್ಲಿ ನಾವಿದ್ದೇವೆ ಈಗ. ಅದರಲ್ಲಿ ಈ ಕ್ರೋಧಿನಾಮ ಸಂವತ್ಸರ ಬಂದಿದೆ.
ಸರಿ, ಈ ಕ್ರೋಧಿನಾಮ ಸಂವತ್ಸರದ ಪರಿಣಾಮಗಳು ಏನೇನು ಅನ್ನೋದನ್ನ ಹೇಳ್ತಾ ಇದ್ದೀರಿ. ಇದನ್ನ ಮುಂದಿನ ಹಂತದಲ್ಲಿ ಎಸ್ ಅದನ್ನು ಮುಂದಿನ ಹಂತದಲ್ಲಿ ನಾನು ನೋಡ್ತೀನಿ.
ದಿನ ವಿಶೇಷವನ್ನು ಹೇಳ್ತೇನೆ ಈಗ. ಹಾಂ
ಜೊತೆಗೀಗ ಹನ್ನೆರಡು ರಾಶಿಯ ಕುರಿತಾಗಿ ತಿಳಿದುಕೊಳ್ಳಬೇಕು, ಅದು ಕೂಡ ವೀಕ್ಷಕರು ಕಾಯ್ತಾ ಇರ್ತಾರೆ.
ಹಾಂ
ಮೊದಲ ಎರಡು ರಾಶಿಯನ್ನು ತಿಳ್ಕೊಳ್ತೀನಿ ಹರೀಶ್ ಕಶ್ಯಪ್ ಅವರೇ. ಜೊತೆಗೆ ವೀಕ್ಷಕರೇ, ತಾವು ಕೂಡ ಈ ಕಾರ್ಯಕ್ರಮದಲ್ಲಿ ಕರೆ ಮಾಡಿ ಮಾತನಾಡಬಹುದು. ಸ್ಕ್ರೀನ್ನ ಕೆಳಭಾಗದಲ್ಲಿ ನಂಬರ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ, ಆ ನಂಬರ್ಗೆ ಕರೆ ಮಾಡಿ. ಯುಗಾದಿ ಹಬ್ಬ ಇದೆ, ಯುಗಾದಿ ಹಬ್ಬದ ಆಚರಣೆಯ ಬಗ್ಗೆ ಏನಾದರೂ ಪ್ರಶ್ನೆಗಳಿದ್ರೆ, ಜೊತೆಗೆ ನಿಮ್ಮ ರಾಶಿಯ ಫಲಾಫಲದ ಕುರಿತಾಗಿ ಏನಾದರೂ ಪ್ರಶ್ನೆಗಳಿದ್ರೆ ಆ ಪ್ರಶ್ನೆಗಳನ್ನು ಕೇಳ್ಬೋದು. ಹರೀಶ್ ಕಶ್ಯಪ್ ಅವರು ಉತ್ತರವನ್ನು ಕೊಡ್ತಾರೆ. ಹರೀಶ್ ಕಶ್ಯಪ್ ಅವರೇ, ಈಗ ಮೊದಲ ಎರಡು ರಾಶಿ ಮೇಷ ಹಾಗೂ ವೃಷಭ, ಈ ಎರಡು ರಾಶಿಯನ್ನು ಮೊದಲಿಗೆ ತಿಳಿಸ್ಕೊಡೋದಾದರೆ ವೀಕ್ಷಕರಿಗೆ.
ಮೇಷರಾಶಿಗೆ ಬಹಳ ಒಳ್ಳೆಯ ವರ್ಷ ಇದು ಅಂತಂತ ಆಗಲೇ ಹೇಳಿದ್ದೇನೆ. ನೋಡಿರ್ಬೋದು ಯೂಟ್ಯೂಬ್ನಲ್ಲಿ, ನಿಮ್ಮ ಚಾನಲ್ನಲ್ಲೇ. ಅದು ಬಹಳ ವಿಶೇಷವಾಗಿರ್ತಕ್ಕಂಥ ವರ್ಷ ಮೇಷರಾಶಿಯವರಿಗೆ. ವ್ಯಾವಹಾರಿಕವಾಗಿ ಉತ್ತಮವಾಗಿರ್ತಕ್ಕಂಥದ್ದು. ವಿದ್ಯಾರ್ಥಿಗಳು, ವೈದ್ಯಕೀಯ ವೃತ್ತಿಯವರು, ಮಂತ್ರಿಗಳು, ಲೆಕ್ಕ ಲೆಕ್ಕಿಗರು, ಫೈನಾನ್ಸ್ನಲ್ಲಿರ್ತಕ್ಕಂಥವರು, ಕಲಾವಿದರಿಗೆ ಇತ್ಯಾದಿಗಳಿಗೆ ವಿಪುಲ ಬಹಳ ಅವಕಾಶಗಳು ಆಗ್ತಕ್ಕಂಥ ವರ್ಷ. ಉತ್ತಮ ಗುರುಬಲ ಇರೋದರಿಂದ ಧನಾದಾಯ, ಒಳ್ಳೆಯ ಸಂಪಾದನೆಯನ್ನು ಮಾಡ್ತೀರಿ. ವ್ಯಯದಲ್ಲಿ ರಾಹುವಿನ ಒಂದು ಬಾಧೆ ಬಿಟ್ಟರೆ ಮೇಷರಾಶಿಯವರಿಗೆ ವರ್ಷಪೂರ್ತಿ ಒಳ್ಳೆಯದಿದೆ. ಹಾಗಾಗಿ ನಿಮ್ಮ ನಿಮ್ಮ ಇಷ್ಟ ಗುರುಗಳ ಸೇವೆಯನ್ನು ಮತ್ತು ಅವರ ಪೂಜಾದಿಗಳನ್ನು, ಧ್ಯಾನಾದಿಗಳನ್ನು ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ಹಾಗೂ ನಾಗಕ್ಷೇತ್ರಗಳಿಗೆ ಒಂದು ಪ್ರದಕ್ಷಿಣಾ ಸೇವೆ, ತುಪ್ಪದ ದೀಪ ಸೇವೆಯನ್ನು ಮೇಷರಾಶಿಯವರು ಮಾಡಿಕೊಂಡ್ರೆ ಸ್ವಲ್ಪ ನಾಗಾರಿಷ್ಟಗಳು ಅಥವಾ ರಾಹುವಿನ ಕೇತುವಿನ ಸಂಬಂಧದಲ್ಲಿ ಸ್ವಲ್ಪ ಬಾಧೆಗಳು ಕಡಿಮೆ ಆಗ್ತದೆ. ವೃಷಭ ರಾಶಿಯವರಿಗೆ ಅಂಥ ಮಧ್ಯಮವಾಗಿರ್ತಕ್ಕಂಥ ವರ್ಷ. ಜನ್ಮ ಗುರುವು ಇದ್ದು ಕೇಂದ್ರದಲ್ಲಿ ಶನಿಯು ಕುಜನು ಸಂಚಾರ ಮಾಡ್ತಕ್ಕಂಥದ್ದು. ಏನು ಮಾಡಲಿ ಅಂತಂತ ಇನ್ನೂ ಹೇಗೆ ಒಂದು ವರ್ಷ ಕಳೆದಿದೆಯೋ ಇದು ಸ್ವಲ್ಪ ಹಾಗೆಯೇ ಮುಂದುವರಿತಕ್ಕಂತಹ ಸ್ವಲ್ಪ ಇದೆ. ಜೂನ್ ಕಳೆದ ನಂತರ ಸ್ವಲ್ಪ ಗ್ರಹಗತಿಗಳು ಬೆಟರ್ ಆಗ್ತಾವೆ. ರವಿಯು ವೃಷಭ ರಾಶಿಯನ್ನು ದಾಟಿ ಮುಂದೆ ಹೋಗಬೇಕು ಅಂತ ಅರ್ಥ ಅದಕ್ಕೆ, ಯಾರಿಗೆ? ವೃಷಭ ರಾಶಿಯವರಿಗೆ. ಆಗ ಸ್ವಲ್ಪ ಬೆಳಕು, ಸ್ವಲ್ಪ ಧೈರ್ಯ, ಸ್ವಲ್ಪ ಏನು ಮಾಡಿದ್ರೆ ಒಳ್ಳೆಯದಾಗ್ತದೆ ಅನ್ನೋ ಕ್ಲಾರಿಟಿ ವೃಷಭ ರಾಶಿಯವರಿಗೆ ಬರ್ತದೆ. ಆರ್ಥಿಕ ಆದಾಯ ಕೂಡ ಬಹಳ ವೀಕಾಗಿ ಇರ್ತದೆ. ಸ್ವಲ್ಪ ತಾಳ್ಮೆ ವಹಿಸಬೇಕು. ಈ ಗುರುವಿನ ಬಲವೂ ಇಲ್ಲದೆ ಇರುವುದರಿಂದ ಪುನಃ ಇವರು ಕೂಡ ಗುರುಗಳ ಸೇವೆಯನ್ನು, ಗುರುಪೀಠಗಳ ಸೇವೆಯನ್ನು, ವಿಶೇಷವಾಗಿ ರುದ್ರದೇವರ ಅಭಿಷೇಕಾದಿ ಸೇವೆಗಳನ್ನು, ಪ್ರಾರ್ಥನೆಗಳನ್ನು ವೃಷಭ ರಾಶಿಯವರು ವಿಶೇಷವಾಗಿ ಮಾಡಬೇಕು.
ಸರಿ ಕಶ್ಯಪ್, ಮುಂದಿನ ರಾಶಿಯ ಕುರಿತಾಗಿ ಮುಂದಿನ ಹಂತದಲ್ಲಿ ತಿಳ್ಕೊಳ್ತೀನಿ. ಕಾಲರ್ ಇದ್ದಾರೆ, ಮಾತನಾಡ್ಸ್ಕೊಂಡ್ಬಿಡೋಣ. ಮೊದಲ ಕಾಲರ್ ಬೆಂಗಳೂರಿನಿಂದ ಸವಿತಾ ಅವರು ಮಾಡಿದ್ದಾರೆ. ನಮಸ್ಕಾರ ಸವಿತಾ ಅವರೇ.
ಹಾಂ, ನಮಸ್ಕಾರ ಮೇಡಮ್.
ಸವಿತಾ ಅವರೇ, ತಮ್ಮ ಪ್ರಶ್ನೆ ಏನು? ಹರೀಶ್ ಕಶ್ಯಪ್ ಅವರಿದ್ದಾರೆ, ಮಾತಾಡಿ.
ಮೇಡಮ್, ನಾವು ಬಗ್ಗೆನೇ ಕೇಳಬೇಕಾಗಿತ್ತು ಮೇಡಮ್.
ಹ್ಮ್
ಹೇಳಿ, ಏನು ಪ್ರಶ್ನೆ ಹೇಳಿ?
ಸರ್, ನಮಗೆ ಯಾಕೋ ತುಂಬಾ ಇದಾಗ್ತಾಯಿದೆ, ಮನಸ್ಸು ಚಂಚಲ ಆಗ್ತು, ಈ ಥರ ಮನೆಯಲ್ಲಿ ಏನೋ ಒಂಥರ ಸಮಾಧಾನ ಇಲ್ಲ, ಕೋಪ ಜಾಸ್ತಿ ಮಾಡ್ಕೋತೀವಿ, ಈ ಥರ ಎಲ್ಲ ಆಗ್ತಾಯಿದೆ ಸರ್. ಅದು
ಏನು ನಕ್ಷತ್ರ ನಿಮ್ಮದು? ಏನು ರಾಶಿ ನೋಡ್ತೀರಾ ನಿಮ್ಮದು?
ನಮ್ಮದು ಒಂಬತ್ತು ಐದು ಸಾವಿರದ ಒಂಬೈನೂರ ಎಪ್ಪತ್ತೊಂದು.
ನಿಮ್ಮ ನಕ್ಷತ್ರ ಏನು?
ಸ್ವಾತಿ ನಕ್ಷತ್ರ, ತುಲಾ ರಾಶಿ ಸರ್.
ಹಾಂ, ನೀವು ಪಂಚಮ ಶನಿಯು ಭಾಳ ಕೆಟ್ಟ ಕಾಲವನ್ನು ಕೊಡ್ತಕ್ಕಂಥ ಪಂಚಮ ಶನಿ ನಡೀತಾ ಇರೋದು. ರಾಹು ಕೂಡ ನಿಮಗೆ ಅನುಕೂಲಕರವಾಗಿಲ್ಲ ನಿಮ್ಮ ಜಾತಕದಲ್ಲಿ.
ಹಾಂ. ಹಾಂ.
ಹಾಗಾಗಿ ಕೋಪ, ಸಿಟ್ಟು, ಅಸಹನೆ, ಯಾವ್ದಕ್ಕೆ ಏನಕ್ಕೆ ಕೋಪ ಬರ್ತದೆ? ನಡೀತಕ್ಕಂಥ ಕೆಲಸಗಳು ನಿಮ್ಮ ಇಷ್ಟದಂತೆ ಆಗದೆ ಹೋದರೆ ಕೋಪ ಬರ್ತದೆ ಅಲ್ವಾ?
ಹೌದು. ಹೌದು.
ಹಾಗಾಗಿ ಅದನ್ನು ಆಗೋದಕ್ಕೆ ಬಿಡಬೇಕು ನೀವು,
ಹಾಂ.
ಗೊತ್ತಾಯ್ತಾ? ನೀವು ನೀವು ಅರ್ಜೆಂಟ್ ತುಲಾರಾಶಿಯವರಿಗೆ ತಾಳ್ಮೆ ಜಾಸ್ತಿ ಅಂತ ಹೇಳ್ತಾರೆ ತಿಳಿ ತಿಳಿದವರು.
ಹೌದು. ಹಾಂ.
ನೀವು ಅದನ್ನು ಕಳ್ಕೊಳ್ಳದೆ ಸ್ವಲ್ಪ ಸುಬ್ರಹ್ಮಣ್ಯ ದೇವರ ಮತ್ತು ನಾಗಪ್ಪನಿಗೆ ಪ್ರತಿ ಮಂಗಳವಾರ ವಿಶೇಷ ಪ್ರದಕ್ಷಿಣೆ ನಮಸ್ಕಾರ, ಒಪ್ಪತ್ತು ಒಪ್ಪತ್ತು ಊಟ ಮಾಡುವುದು, ಪ್ರಾರ್ಥನೆ ಮಾಡಬೇಕು ಸುಬ್ರಹ್ಮಣ್ಯ ದೇವರಿಗೆ ಮತ್ತು ನಾಗದೇವರಿಗೆ.
ಹಾಂ. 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 ಹಾಂ.
ಸಾಕಷ್ಟು ಒಳ್ಳೆಯ ವಿಶೇಷವಾಗಿ ಧನಾದಾಯ ಉಂಟಾಗ್ತದೆ.
ಹಾಂ, ಅದೇ ನಮ್ಗೆ ದುಡ್ಡಿಂದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ.
ಒಳ್ಳೆಯದಾಗಲಿ. ಅದಕ್ಕೆ ಹೇಳಿದ್ದು ಒಳ್ಳೆಯದಾಗ್ತದೆ ಅಂತ.
<laughs> ಸರಿ, ಧನ್ಯವಾದಗಳು ಸವಿತಾ ಅವರೇ ಕರೆ
ಹಾಂ.
ನೋಡಿ, ಪಂಚಮ ಶನಿ ಅಂದರೆ ನೀವು ನವಗ್ರಹಕ್ಕೆ ಸುತ್ತಾಕು ಅಂತಂತ ಹೇಳ್ತಾರೆ.
ಮಾಡಿದ್ದಕ್ಕಾಗಿ. ಹ್ಮ್
ಆದರೆ ಅವ್ರ ಸಮಸ್ಯೆ ಏನು ಅಂತ ನನಗೆ ಗೊತ್ತಾಯಿತು.
ಹ್ಮ್ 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 ಹ್ಮ್
ಅವ್ರಿಗಿರೋದು ಹಣದ ಸಮಸ್ಯೆ, ಅದಕ್ಕೆ ಸಿಟ್ಟು ಬರೋದು. ಅದಕ್ಕೆ ನಾಗಪ್ಪನ ಸೇವೆ ಮಾಡು, ದುಡ್ಡು ಬರ್ತದೆ ಅಂತ.
<laughs> ಸರಿ, ಈಗ ಬಾಗಲಕೋಟೆಯಿಂದ ಶಿಲ್ಪಿ ಭದ್ರು ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಶಿಲ್ಪಿ ಭದ್ರು ಅವರೇ,
ನಮಸ್ಕಾರ ಅಮ್ಮ, ನಮಸ್ಕಾರ.
ಏನ್ ಕೇಳಬೇಕಾಗಿತ್ತು? ಹಬ್ಬ ಬೇರೆ ಇದೆ.
ಹೌದು, ಚೆನ್ನಾಗಿದೆ ಅಮ್ಮ.
ಹ್ಮ್
ಹಾಂ ಅಮ್ಮ, ಈ ಸ ಈ ಬಾರಿ ದೇಶದ ಗಡಿಯಲ್ಲಿ ನಮ್ಮ ಸೈನಿಕರಿಗೆ ಏನಾದರೂ ಸರಿಯಾಗಿದೆಯಾ, ಏನಿದೆ ಭವಿಷ್ಯ?
ನೀವೊಬ್ಬರೇ ಸ್ಪೆಷಲ್ ಕಾಲರ್ ಅಂತ ಅನಿಸ್ತಾ ಇದೆ, ಯಾಕಂತಂದ್ರೆ <laughs>
ಏನು ಹೌದು, ಶಿಲ್ಪಿಗಳಲ್ವಾ, ಹಾಗಾಗಿ ಅವರಿಗೆ ಸಾಮಾನ್ಯ ವಿಷಯಕ್ಕಿಂತ ವಿಶೇಷವಾಗಿರೋ ಸಾಮರ್ಥ್ಯ ಇರುವಂಥವ್ರು.
ಹಾಂ ಗುರು.
ಭಾಳ ಭಾಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಇಲ್ಲ ಇಲ್ಲ ಬೇರೆ. ಹಾಂ ಗುರುಜಿ.
ಕುಜನ ವರ್ಷ ಆಗಿರೋದ್ರಿಂದ ಶನಿಯು ಕೇಂದ್ರದಲ್ಲಿ ಇದ್ದು ಮೂರು ಕಾರಣ.
ಹಾಂ ಗುರುಜಿ. ಹಾಂ ಗುರು. ಹಾಂ ಹಾಂ ಗುರು.
ಒಂದು ಕುಜನ ವರ್ಷ, ಇನ್ನೊಂದು ಶನಿಯು ಕೇಂದ್ರದಲ್ಲಿ ಇರೋದು, ಇನ್ನೊಂದು ಗುರುವು ಪೂರ್ವ ರಾಶಿಯಲ್ಲಿ ಸಂಚಾರ ಮಾಡೋದು. ಯಾರು ಏನು ಕಿತ್ಕೊಳ್ಳೋಕ್ಕಾಗಲ್ಲ ನಮ್ಮ ದೇಶದ್ದು, ಆಯಿತಾ?
ಹಾಂ ಗುರು.
ಒಂದೇ ಒಂದು ಸಮಸ್ಯೆನೂ ಬರೋದಿಲ್ಲ, ಅಷ್ಟು ಚೆನ್ನಾಗಿ ದೇವತಾ ಅನುಗ್ರಹ ಇದೆ,
ತುಂಬ ತುಂಬ ಧನ್ಯವಾದ, ತುಂಬ ಧನ್ಯ ಹಾಂ ಗುರುಜಿ, ಧನ್ಯವಾದ ಧನ್ಯವಾದ.
ಚಿಂತೆ ಇಲ್ಲ.
ಯೋಧರ ಬಗ್ಗೆ ಬಹಳ ಕಾಳಜಿ ಇದೆ. Thank you so much Shilpi Bhadru ಅವರೇ ಕರೆ ಮಾಡಿದ್ದಕ್ಕಾಗಿ. ಎಸಿನ ಬಾಗಲಕೋಟೆಯಿಂದಲೇ ಮತ್ತೊಂದು ಕರೆ ಇದೆ, ಗೋಪಾಲ್ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಗೋಪಾಲ್ ಅವರೇ.
ಸರ್ ಬೆಳಗಾವಿ ಅಂತ ಮೇಡಮ್.
ಹಾಂ,
ಕೇಳಿಸ್ತಿಲ್ಲ.
ಮೇಡಮ್ ಬೆಳಗಾವಿಯಿಂದ ಗೋಪಾಲ್ ಅಂತ.
ಬೆಳಗಾವಿಯಿಂದ ಗೋಪಾಲ್ ಅವರು. ಪ್ರಶ್ನೆ ಕೇಳಿ ಗೋಪಾಲ್ ಅವರೇ.
ಹಾಂ ಮೇಡಮ್, ನಮ್ಗೆ ಒಂದು ಒಂದ್ರ ಮೇಲೆ ಒಂದು ಪ್ರಾಬ್ಲಮ್ ಬರತ್ತವ.
ಹ್ಮ್ ಹ್ಮ್
ನಾನು ದುಡಿಯಾಕತ್ತಿ ಇಪ್ಪತ್ತಾರು ವರ್ಷ ಆತು ಮೇಡಮ್.
ಹ್ಮ್
ಎಲ್ಲಿ ಮುಂದೆ ಹೋಗಕ್ಕೆ ಆಗವಲ್ತು.
ಹ್ಮ್
ಏನು
ಏನು ಕೆಲ್ ಏನು ಕೆಲಸ ಮಾಡ್ಕೊಂಡಿದ್ದೀರಿ ಗೋಪಾಲ್?
ನಾವು ಪ್ರೈವೇಟ್ ಕಂಪ್ನಿ ನೌಕರಿ ಮಾಡ್ತೇವೆ ಸರ್.
ಹ್ಞೂ, ಏನು ಪ್ರ ಸಮಸ್ಯೆ ಏನು ಹೇಳಿ ಇವಾಗ? ಸತ್ ತತ್ಕಾಲ ಯುಗಾದಿ ಸಮಯದಲ್ಲಿ ಏನು ಸಮಸ್ಯೆ ಹೇಳಿ?
ಸಮಸ್ಯೆ ಅಂದ್ರೆ ಸರ, ಒಂದು ನೌಕರಿ ಒಂದು ಚಲೋ ಇದ್ದ ನೌಕರಿ ಬಿಟ್ಟು ಕೂಡ ಬೇರೆ ನೌಕರಿನೇ ಸಿಗೋಲ್ಲ ಸರ.
ಹ್ಞೂ ಹ್ಞೂ
ಆದ್ರೆ ಅದ್ರ ಮೇಲೆ ಪ್ರಾಬ್ಲಮ್ ಬರತ್ತಾವ ರೀ.
ಹ್ಞೂ
ಅಂದ್ರೆ ಈ ಕೆಲ್ಸದ ಮ್ಯಾಲೆ ಒಂದು ಸ್ವಲ್ಪ ಕಾಂಪಿಟೇಷನ್ ಹೆಚ್ಚಾಕತ್ತ, ನೌಕರಿ ಇಟ್ಕೋದಿಲ್ಲ.
ಹ್ಞೂ ಹ್ಞೂ
ನಮ್ಮ ಜಾತಕದಾಗ ಏನು ಐತಿ ಬರ್ತಾವ.
ನೋಡಿ, ಜಾತಕವನ್ನು ನೀವು ಸರಿಯಾಗಿರೋ ಕಡೆ ಒಂದು ವಿಮರ್ಶೆ ಮಾಡಿಸಿಕೊಂಡು ನಿಮ್ಮ ನಿಮ್ಮ ಶನಿ ಅಥವಾ ಗುರುವು ಸ್ವಲ್ಪ ಅನಾನುಕೂಲದಲ್ಲಿ ಇರುವ ಹಾಗೆ ಕಾಣ್ತದೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವು ಸೇವೆಗಳನ್ನು ನೀವು ಮಾಡಿಕೊಳ್ತಾ ಹೋಗಬೇಕು.
ಸರ್.
ನಿಮ್ಮ ಹೆಸರಿನ ಪ್ರಕಾರ ಮಕರ ರಾಶಿ ಬರ್ತದೆ.
ಇಲ್ಲ ಸರ್, ನಾವು
ಜನ್ಮ ಜನ್ಮ ಶನಿ ಇನ್ನೂ ಕಳೆದಿಲ್ಲ.
ಹಾಂ ರೀ.
ಹಾಗಾಗಿ ಸ್ವಲ್ಪ ಜಾತಕ ವಿಮರ್ಶೆಯನ್ನು ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದು ರಕ್ಷಾದಿಗಳನ್ನು ಮಾಡಿಕೊಳ್ಳಿ, ಒಳ್ಳೆಯದಾಗ್ತದೆ.
ಹಾಂ.
Thank you Gopal ಅವರೇ ಕರೆ ಮಾಡಿದ್ದಕ್ಕೆ. ಈಗ ಬೆಂಗಳೂರಿನಿಂದ ವಿನಯ್ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ವಿನಯ್ ಅವರೇ,
ನಮಸ್ಕಾರ ಮೇಡಮ್.
ತಮ್ಮ ಪ್ರಶ್ನೆ.
ಒಂದು ಮದುವೆ ಬಗ್ಗೆ ಕೇಳಬೇಕಿತ್ತು.
ಹೇಳಿ, ಮಾಡ್ಕೊಳ್ಳಿ ವಿನಯ್.
ಮದುವೆ ಬಗ್ಗೆ.
<laughs> ಅದೇ ನೋಡ್ತಾ ಇದ್ದೀವಿ, ಎಲ್ಲೂ ಆಗ್ತಿಲ್ಲ, ತುಂಬ ಅಡೆತಡೆಗಳು ಬರ್ತಿದೆ.
ಎಷ್ಟು ವಯಸ್ಸು? ಎಷ್ಟು ವಯಸ್ಸು?
ಈಗ ಮೂವತ್ತ್ನಾಲ್ಕು.
ಓ, ಲೇಟ್ ಆಯಿತು.
<laughs> ಅದೇ ನೋಡ್ತಾ ಇದ್ದೀವಿ, ಎಲ್ಲೂ ಅಡ್ಜಸ್ಟ್ ಆಗ್ತಿಲ್ಲ.
ಏನು ನಕ್ಷತ್ರ ನಿಮ್ಮದು?
ನಮ್ಮದು ಜ್ಯೇಷ್ಠ ನಕ್ಷತ್ರ, ವೃಶ್ಚಿಕ ರಾಶಿ.
ಈ ವರ್ಷ ಆಗ್ತದೆ.
ಈ ವರ್ಷ ಆಗುತ್ತಾ?
ಎಷ್ಟನೇ ಇಸ್ವಿ ನೀವು ಹುಟ್ಟಿರೋದು?
ನಾನು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು.
ಹ್ಞೂ, ಈ ವರ್ಷ ಆಗ್ತದೆ, ಒಳ್ಳೆ ಕಡೆನೇ ಆಗತ್ತೆ.
ಹೌದಾ? ಓಕೆ
ಉಮಾಮಹೇಶ್ವರ ದೇವರಿಗೆ ಒಂದು ಏನು ಕಲ್ಯಾಣೋತ್ಸವ ಸೇವೆ ಮಾಡಿಸ್ತೀನಿ ಅಂತ ನಂಜನಗೂಡಲ್ಲಿ ಹರಕೆ ಮಾಡ್ಕೊಳ್ಳಿ ನಿಮ್ಮ ತಾಯಿಯವ್ರಿಗೆ ಹೇಳಿ,
okay ಓಕೆ ಓಕೆ
ಆಯಿತಾ? ಮದುವೆ ಮದುವೆ ಫಿಕ್ಸ್ ಆಗಿ ಆಗಿ ಮದುವೆಗಿಂತ ಮುಂಚೆ ಹೋಗಿ ಮಾಡ್ಕೊಂಡು ಬರುವಂತೆ ಅನುಕೂಲ ಆಗಲಿ ಅಂತ ಪ್ರಾರ್ಥನೆ ಮಾಡಿ, ಒಳ್ಳೆಯದಾಗ್ತದೆ.
ಓಕೆ ಖಂಡಿತ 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 ಖಂಡಿತ. ಧನ್ಯವಾದ ಧನ್ಯವಾದ.
ಆಯಿತು.
Thank you thank you Vinay ಅವರೇ ಕರೆ ಮಾಡಿದ್ದಕ್ಕಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.